ಹೆಂಗೆ ನಿಮ್ಗೆ ಅವಕಾಶಗಳು ಅವ್ರವ್ರು ಹುಡ್ಕೊಂಬಂದ್ಬಿಡ್ತಾ ಅಥವಾ ನೀವು ಕೇಳಕ್ ಹೋಗ್ತಿದ್ರೆ ಏನಾರು ಇವತ್ತವರೆಗೂ?
ನಾನು ಒಂದೂ ಕೇಳಿಲ್ಲ ಸ್ವಾಮಿ, ಇವತ್ತರೆಗೂ ನಾನೊಂದು ಕೇಳಿಲ್ಲ. ಅವಕಾಶ ನನಗೆ ಬೇಕಿಲ್ಲ, ನನ್ನ ಹೊಟ್ಟೆ ಪಾಡು ನಡಿಬೇಕಾಗಿತ್ತು ಅಷ್ಟೇ, ನಾನು ಹೋಗ್ತಿದ್ದೆ. ನಾನು ಒಂದು ಅವಕಾಶ ನಾನು ಕೇಳಿಲ್ಲ. ಅವ್ರು ಕರೆದು ಈಗ ಮಾಲಾಶ್ರೀ ಅವ್ರ ಪಿಕ್ಚರ್ ಎಲ್ಲನೂ 1,000 ಜನ ಸುತ್ತ ನಿಲ್ಲಿಸ್ಬಿಟ್ಟು ಅಲ್ಲಿ ಇದರೊಳಗೆ ಸ್ಮಶಾನ ಸೀನಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿ ಮಧ್ಯದಲ್ಲಿ ಒಬ್ರಿಗೆ ಬೈಬೇಕು ನಾನು. ಸರ್ಕಾರ ಮಾಡದೇ ಇರೋ ಕೆಲಸ ಈ ಅಮ್ಮ ಮಾಡೋಳೆ, ಆ ಅಮ್ಮಂಗೆ ನ್ಯಾಯ ದೊರಕಿಸ್ಕೊಡ್ರಿ, ಪೊಲೀಸವ್ರಿಗೆ ಬೈಬೇಕು ನಾನು. ಯಾರು ಮಾತಾಡಲಿಲ್ಲ, 5,000 ಜನ ಅವರಲ್ಲಿ ಪಬ್ಲಿಕ್ ಎಲ್ಲ ಸೇರಿ ಮಾತಾಡಲಿಲ್ಲ. ಆ ವಿಜಯ ರೆಡ್ಡಿ ಸರು ಅದಕ್ಕೆ ಈ ಅಮ್ಮ ಸೇರಿಸ್ತಾರೋ ಸುಡ್ರಾ ಸುಡ್ರಾ ಅಂತ ಅಂತಿದ್ರು. ಆಮೇಲೆ ಮಾತಾಡೋಕ್ಕೇನು ಸರ್, ನಾವು ಅನ್ನ ತಿಂತೀವಿ ಅವ್ರದ್ದು, ನಾಲ್ಕು ನಾಲ್ಕು ಮಾತಾಡೋಕ್ಕೇನು ಸರ್, ಕನ್ನಡದವ್ರು ನಾವು ಎಲ್ಲ ಒಂದು ಕಡೆ ಕೊಡ್ಸು.
ಬಟ್ ಉಗ್ರಂ ಒಳ್ಳೆ ಆ್ಯಕ್ಟಿಂಗ್ ಅಮ್ಮ ನಿಮ್ದು. ಬರೀ ಚಿಕ್ಕ ಪಾತ್ರ ಆದರೂ ದೊಡ್ಡ ಆ್ಯಕ್ಟಿಂಗ್.
ಹ್ಞೂ ಸರ್, ಹ್ಞೂ ಹ್ಞೂ. ಆ ಪ್ರಶಾಂತ್ ಸಾರು ಎಷ್ಟು ನನ್ನ ಎತ್ತದ ತಾಯಿನೂ ನಾನು ಅಷ್ಟು ಇದು ಮಾಡಲ್ಲ. ಇವತ್ತು ನಮ್ಮ ತಾಯಿಗೆ ನಾನು ಎದ್ದಿದ ತಕ್ಷಣ ನಾನು ಅವ್ರ ತಾಯಿ ತಂದೆ ನಮಸ್ಕಾರ ಮಾಡ್ತೀನಿ. ಆದ್ರೂ ಪ್ರಶಾಂತ್ ಸರ್ಗೆ ಫಸ್ಟ್ ಮಾಡ್ಬಿಟ್ಟು ಅವ್ರಿಗೆ ಮಾಡ್ತೀನಿ. ಯಾಕೆ ಹೇಳಿ, ನನ್ನ ಜೊತೇಲಿ ಕುಂಡ್ರಿಸ್ಕೊಂಡು ಅವ್ರು ಊಟ ಮಾಡಿಸಿದ್ರು.
ಪ್ರಶಾಂತ್ ನೀಲ್ ನಿರ್ದೇಶಕರು.
ಹಾಂ ಹ್ಞೂ, ನನ್ನ ಜೊತೇಲಿ ಕುಂಡ್ರಿಸ್ಕೊಂಡು ಅವತ್ತು ಫಸ್ಟ್ ದಿವಸ ಕರ್ಕೊಂಡು ಹೋದಾಗ ಸೆಲೆಕ್ಷನು ಅಮ್ಮ ಮಾಡ್ತಾರನ್ನೋ ಅಂತ ಅಂದರು. ಆಮೇಲೆ ವಿಜಯ್ ಅವ್ರ ಹೆಸ್ರೇನು ಹಿರೇಮಠ ಅಂತ ಅವ್ರ ಹೆಸರು, ಅಸಿಸ್ಟೆಂಟ್ ಡೈರೆಕ್ಟ್ರು, ಅವರು ಅದ್ರಲ್ಲಿ ಮಾಡಿದರು, ಸೇವಂತಿ ಸೇವಂತಿ ಸೀರಿಯಲಲ್ಲಿ ಮಾಡಿದರು.
ಹಂಗಾಗಿ ಇಲ್ಲಿ ಅವಕಾಶ ಸಿಕ್ತು.
ಅಲ್ಲ, ಅವ್ರು ನನಗೆ ಹೇಳಿದ್ರು, ಇವ್ರಿಗೆ ಹೇಳಿದ್ರು, ಏ ಇವ್ರು Sarojamma ಅಂತ ಅಂದ್ಬಿಟ್ಟು ಹೇಳಿದ್ರೆ ಮಾಡ್ತಾರೆ ಕಣಪ್ಪ, ಇವ್ರ ಕೈಯೆಲ್ಲ ಮಾಡಿಸಿ ಸರ್ ಅಂದರು ಅವರು ಡೈರೆಕ್ಟರ್ ಪ್ರಶಾಂತ್ ಸರ್ಗೆ.
ಹಾಂ ಹಾಂ
ಆಮೇಲೆ ಅವ್ರು ಹೌದು ಸರಿ ಕರೀರಿ ಅವ್ರನ್ನ ಅಂತ ಅಂದರು. ಅವ್ರು ಕರೆದ್ರು ನನ್ನ. ಕರೆದ್ಬಿಟ್ಟು ಅಮ್ಮ ಈ ಥರ ಸೀನಿದೆ ಅಮ್ಮ, ನಾನು ಸುಮಾರು ಜನಕ್ಕೆ ಎಲ್ಲ ಸೆಲೆಕ್ಷನ್ ಮಾಡಿದೆ ಅಮ್ಮ, ಯಾಕೋ ಸೆಟ್ ಆಗಲಿಲ್ಲ, ಮನ್ಸಿಗೆ ಸಮಾಧಾನ ಆಗಿಲ್ಲ ಅಂದರು. ನೀವು ಹೇಳಿದ್ದು ನಾನು ಮಾಡ್ತೀನಿ ಸರ್, ಹೇಳಿ ಸರ್ ಅಂದೆ. ಏನಿಲ್ಲ, ಒಂದು ಹುಡುಗಿನ ರೌಡಿಗಳು ಎಳ್ಕೊಂಡು ಹೊರ್ಟೋದಾರಮ್ಮ, ಅವಾಗ ನೀವು ತಾಯಿ ಥರ ಮಾಡಿ. ಅಯ್ಯ ಸರ್, ನನಗೂ ಎರಡು ಹೆಣ್ಮಕ್ಳವೇ ಅಲ್ಲ, ಒಂದು ಹುಡುಗಿನ ರೌಡಿ ಎಳ್ಕೊಂಡು ಹೋದಾಗ ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ವ ಸರ್, ನೀವು ಮಾಡಿಸಿ ಸರ್, ಮಾನಿಟ್ರೇನ್ ಮಾಡಬೇಡಿ ಅಂದೆ. ಆಮೇಲೆ ಸರಿಯಮ್ಮ ಆಯಿತು, ಅಲ್ಲಿ ಕರೆಸಿದ್ರು, ನನ್ನ ಕರೆಸಿದ್ರು. ಅಲ್ಲಿ ಕರೆಸ್ಬಿಟ್ಟು ಹೇಳಿದ್ರು ಈ ಥರ, ಈ ಥರ ಐತೆ ನಿಮ್ಗೆ ಇವಾಗ ಬಾಮ್ಮ, ನೀನು ಆ ಕಡೆಯಿಂದ ಬಾಮ್ಮ, ನೀನು ಈ ಕಡೆಯಿಂದ ಬಾಮ್ಮ Sarojamma ಅಂತ ಅಂದರು. ಹುಡುಗಿನ ಎಳ್ಕೊಂಡೋಯ್ತವ್ರಮ್ಮ ಅಂತ ಅಂದರು. ಎಳ್ಕೊಂಡೋಗ್ಲಿ, ನಾನು ಎಳ್ಕೊಂಡೋಗಿ, ನಾನು ಯಾಕೋ ಹಿಂಗೆ ಎಳ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಹಿಂಗೆ ಥರ ಆಕ್ಷನ್ ಮಾಡಬೇಕು ಅಂತ ನೀವು ಹೇಳಿ ನಾನು ಮಾಡ್ತೀನಿ, ನಾವಾಗ ನಾವು ನಂಗೆ ಮಾಡಬಾರ್ದು, ಚೆನ್ನಾಗಿರಲ್ಲ, ನೀವು ಅದೇನು ಮಾಡಬೇಕಂತ ಹೇಳಿ ಸರ್ ಅಂದೆ. ಆಯಿತು, ಈ ಥರ ಈ ಥರ ಮಾಡಬೇಕಮ್ಮ ನೀವು ಅಂದರು. ಮಾಡಿದೆ ನಾನು, ಸೆಲೆಕ್ಷನ್ ಆಯಿತು. ನಾಳೆ ಬೆಳಗ್ಗೆ Sarojamma ಬಂತಕ್ಕೆ ಹೋಗಿ ಕಾರಲ್ಲಿ ಪಿಕಪ್ ಡ್ರಾಪ್ ಮಾಡಿರಿ ಅವ್ರಿಗೆ, ಒಂದು 3-4 ದಿವಸ ಇರ್ತೈತಿದ್ದು ಅಲ್ಲೇ ಇದ್ರೊಳಗೆ ಸರ್, ಮಾಗಡಿ ರೋಡ್ ಫಸ್ಟ್ ಕ್ಲಾಸಿಂದ ಒಳಗಡೆಗೆ ಒಂದು ಇದು ನೋಡಿರಿ, ಅದಕ್ಕೆ ಸಟ್ಟು ಅಲ್ಲಿ ಕರ್ಕೊಂಡೋಗಿದ್ರು.
ಹ್ಞೂ ಹ್ಞೂ
ಇವತ್ತು ಇಲ್ಲೇ ಬನ್ನಿ ಅಮ್ಮ ನೀವು ಅಂತ ಅಂದ್ಬಿಟ್ಟು ಹೇಳಿದ್ರು. ಸೆಲೆಕ್ಷನ್ ಆಯಿತು. ಹಳೇ ತುಂಬ ಹಳೇ ಚಿಂದಿ ಕಣಮ್ಮ ಆ ಸೀರೆ, ಆ ಸೀರೆ ತೊಗೊಂಬರ್ಬೇಕು ನೀವು ಅಂತ ಅಂದರು. ನಾನೆಲ್ಲ ಹಳೆ ಚಿಂದಿ ಎಲ್ಲ ಮಡಗಿದ್ದೀನಿ ಇವಾಗೂ ಬೇಕಾಗ್ತೈತೆ ಅಂತ. ಆ ಸೀರೆ ತೊಗೊಂಡು ಬನ್ನಿ ಅಮ್ಮ ಅಂತ ಡ್ರೈವರ್ ಕಳಿಸ್ತೀನಿ ಅಂದರು. ಕಾರ್ ಕಳಿಸಿದ್ರು ಬೆಳಗ್ಗೆನೆ. ಕಾರಲ್ಲಿ ಕೂತ್ಕೊಂಡು ಬಂದೆ. ಬಂದಿದ ತಕ್ಷಣ ಡೈರೆಕ್ಟ್ರ್ ಪಕ್ಕದಲ್ಲೇ ನನಗೆ ಊಟ ನಾಷ್ಟ. ಏನು ಅದೃಷ್ಟ ಮಾಡಿದ್ದೆ ನಾನು.
ಯಾವತ್ತೂ ಮರೆಯಲ್ಲ ನಾನು. ನನ್ನ ಅವ್ರ ಪಕ್ಕದಲ್ಲಿ ಹಿಂಗೆ ಕುಂಡ್ರಿಸ್ಕೊಂಡು ಹುಡುಗಿನ ನನ್ನ ಕ್ಯಾಮ್ರಾಮ್ಯಾನು ಡೈರೆಕ್ಟ್ರು ಮಾತ್ರ, ನಾವಿಬ್ಬರು, ಹುಡುಗಿ ನಾನು, ಕ್ಯಾಮ್ರಾಮ್ಯಾನು ಡೈರೆಕ್ಟ್ರು ಅಷ್ಟೇ. ಊಟ 40 ಜನ ಜೂನಿಯರ್ ಆರ್ಟಿಸ್ಟ್ ಹಾಕೋರು ಎಲ್ಲ ಮುಖ ಮುಖ ನೋಡ್ತಾರೆ, ನಮ್ಮ ಇವಳು 5 ರೂಪಾಯಿಗೆ ಇಲ್ಲಾಗಿದ್ದೋಳಿ ಇಲ್ಲಿ ಹೊರ್ಟೋದ್ಲಲ್ಲ ಅಂತ. ನನ್ನ ಇಚ್ಛೆ ಅಲ್ಲ, ಅದು ಭಗವಂತನ ಇಚ್ಛೆ, ನಿಮ್ಮಂಥವ್ರ ಆಶೀರ್ವಾದ ಅಲ್ಲೋರ. ಅಷ್ಟು ಖುಷಿ ಆಯ್ತು ನನಗೆ. ಅಮ್ಮ ಕುಂಕುಮನ ಅವ್ರು ಟುವಲಲ್ಲಿ ಒರ್ಸೋರು ನನಗೆ, ಪಕ್ಕದಲ್ಲಿ ತೊಡೆ ಹತ್ರ ಕುಂಡ್ರಿಸ್ಕೊಂಡು ನನ್ನ ಕುಂಕುಮನೆ ಒಂದು ಇದು ಮಡಿಕೊಂಬಿಟ್ಟು ಹಿಂಗೆ ಒರೆಸಿ ಹಿಂಗೆಲ್ಲ ಗಲೀಜಾಗಿರಲಿ, ಅವ್ರು ಎಳ್ದಾಡಿರೋದೆಲ್ಲ ಇದಾಗ್ತಿತ್ತು ಅಂತ ಅವ್ರು ಟುವಲಲ್ಲೇ ಒರ್ಸೋರು, ಅವ್ರ ಬಟ್ಟೆಲಿ ನನಗೆ ಒರ್ಸೋರು. ಅಂದರೆ ನಾನು ಎಷ್ಟು ಪುಣ್ಯ ಮಾಡಿದ್ದೆ. ಊಟನೂ ಅಷ್ಟೇ ಪಕ್ಕದಲ್ಲಿ ನಾನು ಯಾವುದ್ರಲ್ಲೂ ನೋಡಿರಲ್ಲ ನಾನು. ಪ್ರಶಾಂತ್ ಸರ್ ನನಗೆ ಆ ಥರ ಪ್ರೀತಿ ಮಾಡಿದ್ದು ನಾನು ಯಾವತ್ತೂ ಮರೆಯಲ್ಲ ಅದನ್ನು. ನಾನು ಎಷ್ಟೋ ಜನದ ಹತ್ರ ಹೇಳ್ಬಿಟ್ಟಿದ್ದೀನಿ ಈ ಮಾತು.
ಫಿಲಮ್ ಸೂಪರ್ ಡೂಪರ್ ಹಿಟ್ ಆಯಿತು. ನಿಮ್ಮ ಪಾತ್ರ ಒಂದು 20-30 ಸೆಕೆಂಡ್ ಇರ್ಬೋದು ಅದು, ಬಟ್ ಅದ್ರ ಪಾತ್ರದಕ್ಕೆ ತುಂಬ ತೂಕ ಬಂತು. ನಿಮ್ಮನ್ನ ಹೆಂಗ್ ಗೊತ್ತಾ, ಯಾರೂ ಮರೆಯೋಕೆ ಸಾಧ್ಯನೇ ಇಲ್ಲ ನಿಮ್ಮ ಇರುವಿಕೆಯನ್ನ ಇಡೀ ಕನ್ನಡ ಸಿನಿಮಾ ಜಗತ್ತಿನಲ್ಲಿ.
ಅಯ್ಯೋ ನಂದೇನೂ ಇಲ್ಲ ಸರ್, ನೀವೇ
ನೀವು ಯಾವ ಕಲಾವಿದ್ರನ್ನ ನೋಡಿಲ್ಲ ಹೇಳಿ?
ಎಲ್ಲರನ್ನು ಧರ್ಮೇಂದ್ರ ಅವ್ರು ನೋಡಿದ್ದೀನಿ, ಇದು ಸನ್ನಿ ಡೈಲ್ ಅವ್ರು ನೋಡಿದ್ದೀನಿ, ಅವ್ರ ಜೊತೇಲಿ ಮಾಡಿದ್ದೀನಿ. ಧರ್ಮೇಂದ್ರ ಅವ್ರು ಬರೋರು ಪೂಜೆ, ಹಾಂ ಶ್ರೀದೇವಿದು ಮಾಡಿದ್ದೀನಿ.
ಹಿಂದಿ ಸಿನಿಮಾ ಮಾಡಿದಿರಿ ಇದು? ಹಾಂ,
ಶ್ರೀದೇವಿದು ಬಂದಿನ ಆ ಕರಿಕೆ ಹೋರಾಟ ಬಂದ್ಬಿಟ್ಟು ಒಂದು ಸಾಂಗ್ ಇತ್ತು ಅವ್ರದ್ದು, ಅಮರೀಶ್ ಪುರಿನ ಅವರಿಬ್ಬರು ಬಂದಿದ್ರು ಪ್ಯಾಲೇಸ್ಗೆ.
ಅಲ್ಲಿ ಮಾಡಿದಿರಿ.
ಆವಾಗ ಬಂದಿದ್ರು. ಏನು ಊಟ ಸರ್, ಹಿಂದೆ ಒಂದೊಂದು ಬರ್ತಿತ್ತೆ, ಅರ್ಥ ಆಗ್ತಿದ್ದೆ.
ನಿಮ್ಗೆ ಹಿಂದಿ ಬರುತ್ತಾ? ಹೆಂಗೆ ಆಪ್ಕ ನಮ್ ಕ್ಯಾ ಹೇ ಅಂದ್ರೆ ಮಾತಾಡ್ತೀರಾ?
ಹಾಂ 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 Sarojamma ಅಂತ ಹೇಳ್ತೀನಿ.
ತೆಲುಗು ಎಷ್ಟು ಮಾಡಿದಿರಿ?
ತೆಲುಗು ಒಂದು 3 ಪಿಕ್ಚರ್ ಮಾಡಿದ್ದೀನಿ.
ತಮಿಳು ಎಷ್ಟು ಮಾಡಿದಿರಿ?
ತಮಿಳು ವಿಜಯಕಾಂತ್ ಅವ್ರದ್ದು ಇಲ್ಲಿಗೆ ಬರೋರಲ್ಲ ಅವಾಗ ಒಂದೊಂದು ಸೀನು.
ಹಾಂ ಹಾಂ, ಎಷ್ಟು ಸಿನಿಮಾ ಮಾಡಿರ್ಬೋದು ನೀವು ತೆಲುಗು ತಮಿಳಲ್ಲಿ?
ತಮಿಳಲ್ಲಿ ಅದೇ ವಿಜಯಕಾಂತ್ ಸರ್ ನಂಗೆ ತುಂಬ ಇಷ್ಟ ಅವರು.
ಆಯಿತು, ಹಾಂ, ಓಕೆ, ಭಾಗ್ಯರಾಜ್.
ಭಾಗ್ಯರಾಜು ಅವ್ರು ನಂಗೆ ತುಂಬ ಇಷ್ಟ.
ಹಾಂ ಹಾಂ,
ಅವರು ಬಂದಿದ್ದರು. ಅಯ್ಯೋ ಫೋಟೋ ಇಡ್ಸ್ಕೊಂಡೆ ಅವ್ರ ಹತ್ರ, ಖುಷಿ ಆಗೋಯ್ತು. ಅವ್ರದ್ದು ಊಟಗಳು ಏನು ಕತೆ ಅವ್ರದ್ದು.
ಎಷ್ಟು ಸಿನಿಮಾ ಮಾಡಿದ್ದೀರಿ ಹೇಳಿ? ತಮಿಳಲ್ಲಿ, ಮಲಯಾಳಮಲ್ಲಿ ಮಾಡಿದ್ದೀರಾ?
2 ಪಿಕ್ಚರ್ ಮಾಡಿದ್ದೀನಿ ತಮಿಳು. ಮಲಯಾಳಂನಲ್ಲಿ ಶಾರ್ಟ್ ಮೂವಿ ಮಾಡಿದ್ದೀನಿ.
ಶಾರ್ಟ್ ಮೂವಿ ಮಾಡಿದ್ದೀರಾ?
ಅಲ್ಲಿಗೆ ಪ್ಯಾಲೇಸಿಗೆ ಬರೋರು.
ನೀವು ಒಂಥರ ಪಂಚಭಾಷೆ ತಾರೆಗಿಂತನೂ ಜಾಸ್ತಿ ನೀವು.
ಭಾಷೆಯಲ್ಲಿ ಭಾಷೆ ಎಲ್ಲ ಇಲ್ರಿ ಜಾಸ್ತಿ, ನಾನು ಓದೋಳಲ್ಲ ಬರ್ದೋಳಲ್ಲ. ಭಾಷೆಯಲ್ಲಿ ನೀವು ಹೇಳಿದ್ದು ನಾನು ಮಾಡೋದು ಅಷ್ಟೇ. ಅವು ಹಂಗೆ ಒಂದು ಐಡಿ ಇದ್ಮೇಲೆ
ಅಂದ್ರೆ ಒಂದು ಜೀವ ನಿರ್ವಹಣೆ ಮಾಡ್ಬೇಕಾಗಿತ್ತು, ಅವಕಾಶ ಸಿಕ್ತು ನಿಮ್ಗೆ. 70 ವರ್ಷ ಈಗ, 19 ವರ್ಷಕ್ಕೆ ಇಂಡಸ್ಟ್ರಿ ಬಂದ್ರಿ ಅಂದ್ರೆ 51 ವರ್ಷ ಆಯ್ತಲ್ಲಮ್ಮ ನೀವು ಬಂದು.
ಬೇಕಾದಷ್ಟು ಜನ ನನ್ನ ಆಕಳಕ್ಕೆ ಬುಟ್ಟಿಗೆ ನೋಡಿದ್ರು ಆ ಟೈಮಲ್ಲಿ. ಬೇಕಾದಷ್ಟು ಜನ ಅಂದರೆ ಒಂದು 3-4 ಜನ ಟ್ರೈ ಮಾಡಿದ್ರು. ಆದರೆ ನಾವು ಅದರಲ್ಲಿ ಹುಟ್ಟಿಲ್ಲ, ಅದು ಆ ಇದರಲ್ಲಿ ಆ ಲಕ್ಷಣದಲ್ಲಿ ಹುಟ್ಟಿಲ್ಲ ನಾನು. ನನ್ನ ಮನೆ ಆ ಥರ ಬಂದೂ ಇಲ್ಲ, ನಾವು ನಮ್ಮ ವಂಶನೇ ಅಂಥದ್ದಲ್ಲ, ನಮಗೆ ಬೇಕಾಗಿಲ್ಲ. ನಾನು ಹೇಳಿದೆ, ನಾನು ಅಲ್ಲ, ನಾನೊಂಥರ ಆಚೆ ಹೋದ್ರೆ ರೌಡಿ ಥರ, ನೀನೇನೋ ಕೇಳಿದೆಪ್ಪ, ನೀನು ಒಪ್ಪಬೇಕು ನಾನು ಒಪ್ಪಬೇಕು, ಇಬ್ಬರು ಒಪ್ಪಿದ್ರಲ್ವಾ ಹಿಂಗೆ ಹೇಳ್ತಿದ್ದೆ.
ಮುಖ ಕೊಡ್ದಂಗೆ ಹೇಳ್ತಿದ್ರಾ?
ಮೂಕು ಕೊಡ್ದಂಗೆ ಹೇಳ್ತಿದ್ದೀಗ ನಾಳೆ ಬೆಳಗ್ಗೆ ಅಮ್ಮ ಯಾರಿಗೂ ಹೇಳ್ಬೇಡ ತಾಯಿ, ನಿನ್ನ ಕಾಲು ಮುಟ್ತೀನಿ ನಾನು ಒಂದು, ಅಯ್ಯೋ ಅಲ್ಲಿಂದ ತನಕ ಹೋಗಬೇಡಿ, ಸ್ವಲ್ಪ ಯೋಚನೆ ಮಾಡಬೇಕು.
ನೀವಾಗಿದ್ದಕ್ಕೆ ಓಕೆ, ಬೇರೆಯವ್ರ ಕತೆ.
ಬೇರೆಯವ್ರ ಕತೆ ಅದೋ ಗತಿ ಯಾಕೆ ಹೋಗೈತೆ, ಅದೋ ಗತಿ ಯಾಕೆ ಹೋಗ್ಬಿಟ್ಟೈತೆ. ನಾನೇ ಕಣ್ಣಲ್ಲಿ ನೋಡ್ತಾ ಇದ್ದೆ, ಹುಡುಗರು ಬಂದು ಹೇಳೋರು.
ನಿಮ್ ಲೈಫಲ್ಲಿ ಇನ್ನೊಬ್ರು ಅತಿ ದೊಡ್ಡ ಇಷ್ಟಪಡೋ ಸ್ಟಾರ್ ಅಂದ್ರೆ ಅವ್ರ ಜೊತೆ ಕೆಲಸ ಮಾಡಿರೋದು Darshan ತೂಗುದೀಪ್.
Darshan ಸಾರು ಅವ್ರದ್ದು ಸುಮಾರು ಮಾಡಿದ್ದೀವಿ ನಾವು.
ಶ್ರೀನಿವಾಸ್ ಅವ್ರ ತಂದೆ ಜೊತೆನೇ ಆಕ್ಟ್ ಮಾಡಿದ್ರ?
ಹ್ಞೂ, ಏಳೆಂಟು ಮಾಡಿದ್ದೀವಿ ನಾವು. ಎಂದು ಓ ಕಂಠೀರವದಲ್ಲಿ ಎಷ್ಟು ಪಿಕ್ಚರ್ ಮಾಡಿದ್ದೀವಿ ಅವ್ರ ಜೊತೆಗೆ ನಾವು.
ತೂಗುದೀಪ್ ಶ್ರೀನಿವಾಸ್ ಅವ್ರ ಜೊತೆ. ಹಾ, ಅವಾಗ Darshan ಅವ್ರನ್ನ ನೋಡಿದ್ರ ನೀವು?
ಓ
ಹೇಗೆ ಎಷ್ಟು ಅವಾಗ ಹೆಂಗ್ ಏನ್ ಮಾಡ್ತಿದ್ರು Darshan?
ಯಾವಾಗ ಜೊತೇಲಿ ಬರೋರು ಅಷ್ಟೇ ಅವರು, ಅಷ್ಟು ನೋಡಿದ್ದೆ ನಾನು, ಜಾಸ್ತಿ ನೋಡಿರಲಿಲ್ಲ.
ಹಾ, ಓಕೆ,
ಆಮೇಲೆ ನಾವೊಂದು ಅತ್ತಿಗೆ ಅಂತ ಒಂದು ಸೀರಿಯಲ್ ಮಾಡ್ದೋ, Darshan ಸಾರು ಲೈಟ್ ಮೆನ್ಸ್ ಆಗಿ ಬಂದ್ರಲ್ಲಿ.
ಹಾ ಹಾ, ಓಕೆ, ಹಾ ಹಾ
ಆವಾಗ ನಮ್ಮ ಜೊತೇಲಿ ಕೂತ್ಕೊಳ್ಳೋರು, ಪೈಜಾಮ ಹಾಕ್ಕೊಂಡಿರೋರು ಅವರು. ಆವಾಗ ನಾವು ನಮ್ಮ ಜೊತೇಲೆ ಕೂತ್ಕೊಂಡು ನಗ್ನಗ್ತಾ ಮಾತಾಡೋರು. ನಾನು Darshan ಸಾರ್ ಅಂತ ಗೊತ್ತಿಲ್ಲ.
ಹಾ
ಆಮೇಲೆ ಯಾರ ಜೊತೆಗೂ ಚೆನ್ನಾಗಿರೋರು. ಸಾರ್ ಅಂತಂದರೆ ನೀವು ಕೂತ್ಕೊಳ್ಳಿ, ನಿಮ್ಮಂಗೆ ಅಲ್ವ ನಾನು, ಕೂತ್ಕೊಳ್ಳಿ ಅಮ್ಮ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಕುಂಡ್ರಿಸ್ಕೊಂಡು ನಮ್ಮನ್ನು ಪಕ್ಕದಲ್ಲಿ ಕುಂಡ್ಸ್ಕೊಂಡು ಕೂತ್ಕೊಳ್ಳೋರು.
ಹಾ.
ಎಲ್ಲೊಂದು
ಅವರು ಸ್ಟಾರ್ ಆಗಿ ಅವ್ರ ಹೀರೋ ಎಲ್ಲ ಆಗಿ ಹೆಸರು ಮಾಡಿದ್ಮೇಲೆ ಅವ್ರ ಜೊತೆ ಆಕ್ಟ್ ಮಾಡಿದೀರಾ ನೀವು ಅಲ್ವಾ?
ಓ ಮಾಡಿದ್ದೀರಿ, ಎಷ್ಟು ಪಿಕ್ಚರ್ ಮಾಡಿದ್ದೀನಿ ನಾನು.
ಹೆಂಗಿದ್ ಮಾಡ್ತೀರಾ?
ಆಮೇಲೆ ಅಲ್ಲ ಅಷ್ಟಾಯಿತು ಎಲ್ಲ, ಒಂದು 3 2 ಪಿಕ್ಚರಲ್ಲಿ ಲೈಟ್ ಮೆನ್ಸ್ ಕೆಲಸ ಮಾಡಿದ್ರು ಅವರು.
ಹಾ ಹಾ,
ಅವ್ರ ಜೊತೇಲಿ ನಾವು ಇದ್ವಿ, ಎಲ್ಲ ಒಟ್ಟಿಗೆ ಊಟ ಮಾಡ್ತಾಯಿದ್ದು. ಅದೇ ಗುಣ, ಅದೇ ಭಾವನೆ, ಅದೇ ಭಾವನೆ ಅವ್ರದ್ದು. ಪಾಪ ಅವ್ರದ್ದು ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ ಸರ್, ಅಷ್ಟು ಒಳ್ಳೆ ಗುಣ ಐತೆ ಅವ್ರಿಗೆ. ಆಮೇಲೆ ಅವ್ರಿಗೆಲ್ಲ ಪೇಮೆಂಟ್ ಕೊಟ್ರೇನೋ ಏನು ಮಧ್ಯೆ ಕಾಯ್ಕೊಂಡಿರೋದು ಪಾಪ ಅವರು. ಅವ್ರಿಗೇನು ಬಸ್ಗಳು ಕೊಡ್ತೀರಾ ನೀವು, ಇಲ್ಲ ಇದು ಆಟೋ ತಗೊಂಡು ಮನೆಗೆ ಬಿಡ್ತೀರಾ, ಕಾರ್ ತಗೊಂಡು ಮನೆಗೆ ಬಿಡ್ತೀರಾ, ಅದೇನು ನೋಡ್ರು ಅಂತ ಅದು ಯಾರು ಕಳಿಸಿ ಅವ್ರನ್ನ.
ಫಸ್ಟ್ ಪೇಮೆಂಟ್ ಕೊಟ್ಟು ಕಳಿಸಿ.
ಇದಕ್ಕೆ ಹೋದ್ವಿ ನಾವು, ಸಾರಥಿಗೆ ಹೋದ್ವಿ, ಕೇರಳ ಕರ್ಕೊಂಡೋದ್ರು ನಮ್ಮನ್ನೆಲ್ಲ ಸೆಲೆಕ್ಷನ್ ಮಾಡ್ಕೊಂಡು ಕರ್ಕೊಂಡೋಗಿದ್ರು.
ಓ,
ಬಾಬು ಸಾರು ಅಂತ ಮ್ಯಾನೇಜರು, ಈಶ್ವರಿ ಬಾಬು ಅಂತ ಸಾರ್ ಅವರು, ಅಷ್ಟು ಒಳ್ಳೆ ಮನುಷ್ಯ. ಅಮ್ಮ ಅಂದರು. ನಾನು ಯಾರಪ್ಪ ನಮ್ಮನ್ನು ಪಾಪಿಗಳ್ನ ಯಾರು ಕರೀತಾರೆ ಇಲ್ಲಿ ಅಂದ್ಬಿಟ್ಟು ಸುತ್ತ ನೋಡ್ತೀನಿ. ಅಮ್ಮ ನೀವೇನೇ ಊಟ ಆಯ್ತಾ? ತಿರುಗಿ ನೋಡ್ತೀನಿ, ಯಾರು?
ಯಾರು ಕೇಳಿದ್ದಿದ್ದು?
Darshan ಸಾರು ಕುದುರೆ ನಿಲ್ಲಿಸ್ಬಿಟ್ಟು ನನ್ನ ಮಾತಾಡ್ಸಿದ್ರು.
ಹ್ಮ್.
ಆಮೇಲೆ ಊಟ ಆಯ್ತಮ್ಮ ಅಂತ ಅಂದರು. ಹ್ಞೂ ಸರ್ ಆಯ್ತು ಸರ್, ತಾವು ಮಾತಾಡ್ಸಿದ್ದು. ಯಾಕಮ್ಮ ನಾನು ಮರ್ತುಬಿಟ್ರಾ ಅಂದರು. ಇವಾಗ ಆಡ್ದಂಗೈತೆ, ನಾನು ಮರ್ತುಬಿಟ್ಟಮ್ಮ ಅಂತ ಅಂದರು. ಇಲ್ಲ ಸರ್ ಮರ್ತಿಲ್ಲ, ನೀವು ಎಲ್ಲೋ ಯಾವುದೋ ಟಾಪಲ್ಲಿ ಇದ್ದೀರಾ ಇವಾಗ, ನಾವು ಸಣ್ಣ ಜನ ಮಾತಾಡ್ಸ್ಬೇಕಾ, ಭಯ ಆಯ್ತು ಸರ್ ನಿಮ್ಮನ್ನು ಅಂತ. ಬೆಳಗ್ಗೆ ಮಾತಾಡ್ಸಿದ್ರಿ, ಅವಾಗ ಧೈರ್ಯ ಹೊಟ್ಟೋಯ್ತಾ ಇಷ್ಟು ಬಿರಿನಾದ್ರು. ಬೆಳಗ್ಗೆ ನಮಸ್ಕಾರ ಸರ್ ಅಂತೀನಿ ನಾನು ಮಾಮೂಲಿ ಅಷ್ಟೇ, ನಮ್ಮ ಮತ್ತೆ ನಮ್ಮ ಕೆಲಸ ಆಯ್ತು ಅವ್ರಾಯ್ತು ಅಲ್ಲವರ. ಆಮೇಲೆ ಯಾಕಮ್ಮ ಅಂತ ಅಂದರು. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಅಲ್ಲ ನಿಮ್ಮ ಜೊತೆ ನಾನು ಕೆಲಸ ಮಾಡಿರೋ ಲೈಟ್ ಮ್ಯಾನೆಲ್ಲ ಆಗಿ ಅವಾಗೆಲ್ಲ ನಾನು ಮರ್ತಿಲ್ಲಮ್ಮ, ನಾನು ಎಲ್ಲರೂ ಇರ್ತಾರೆ ಅಂತ ನಾನು ಮಾತಾಡಿಸ್ಲಿಲ್ಲ ಅಂದರು.
ಓ, ನೆನೆಸ್ಕೊಂಡಿದ್ದಾರೆ ಅದೆಲ್ಲ.
ನೋಡಿ ಹಿಂದ್ಲದೆಲ್ಲ ಏನು ಒಂಚೂರು ಮರ್ತಿಲ್ಲ ಅವರು. ಅವ್ರು ಮಾತಾಡೋವಾಗ ನೋಡ್ರಿ ಅದ್ರೊಳಗೆ ಅರ್ಥ ಎಷ್ಟಿರ್ತೈತೆ ಅಂತ.
ಇನ್ಯಾವ್ದಾದ್ರು ಒಂದು ಸಿನಿಮಾ ಮಾಡ್ಬೇಕು, ಇನ್ಯಾರ ಜೊತೆನೋ ಕೆಲಸ ಮಾಡ್ಬೇಕು ಅಂತ ಏನಾದ್ರು ಆಸೆ ಇದೆಯಾ?
ಬೆಳಗ್ಗೆ ಎದ್ರೆ ಅದೇ ಕೆಲಸ ನಮಗೆ.
ಅಲ್ಲ, ಯಾರ ಜೊತೆನಾದ್ರು ಮಾಡ್ಬೇಕು ಅಂತ ಆಸೆ ಇದೆಯಾ?
ಆಸೆ ಇತ್ತು, ಎಲ್ಲರ ಜೊತೆಗೂ ಆಸೆ ಇತ್ತು.
ಯಾರ ಮೇಲೆ, ಯಾರ ಜೊತೆ?
ಜಗ್ಗೇಶ್ ಅವರ ಒಂದು 30-40 ಪಿಕ್ಚರ್ ಮಾಡಿದ್ದೀನಿ, ಶ್ರೀಧರಣ್ಣವ್ರದ್ದು ಮಾಡಿದ್ದೀನಿ, ಇವ್ರದ್ದು ದೇವರಾಜಣ್ಣವ್ರದ್ದು ಒಂದು 30 ಪಿಕ್ಚರ್ ಮಾಡಿದ್ದೀನಿ, 35 35, ಹಾಂ ಅವ್ರದ್ದು 7 ಪಿಕ್ಚರ್ ಮಾಡಿದ್ದೀನಿ.
ಹಾ ಹಾ, ಅಪ್ಪು ಅವ್ರದ್ದು, ಪುನೀತ್ ರಾಜ್ಕುಮಾರ್ ಅವ್ರದ್ದು, ಪುನೀತ್ ರಾಜ್. ಆಮೇಲೆ
ಶಿವಣ್ಣವ್ರದ್ದು ಇದರೊಳಗೆ ರಣರಂಗದಿಂದ ಮಾಡಿದ್ದೀನಿ ನಾನು ಅವ್ರದ್ದು.
ಹಾ ಹಾ, ಆಮೇಲೆ ಹಾ, ಹೌದು, ಹಾ, ಓಕೆ, ಆಮೇಲೆ ಹಾ, ಆಮೇಲೆ ರವಿಚಂದ್ರನ್ ಅವ್ರದ್ದು
ಆನಂದು ನರ್ಸ್ ಹಾಕಿದ್ದೀನಿ, ಆನಂದ್ ಒಳಗೆ ನರ್ಸ್ ಪಾತ್ರ ಮಾಡಿದ್ದೀನಿ. ಫಸ್ಟ್ ಅಯ್ಯೋ ರವಿ ಸಾರ್ದು ಬಿಡಿ, ನಮ್ಮ ರವಿ ಸಾರ್ದು ಅಪ್ಪ ಅವ್ರವರು ಅವ್ರ ದೇವರು ಅಂತೀನಿ ನಾನು ಅವ್ರನ್ನ. ಅವ್ರ ಹೆಸ್ರು ಹೇಳ್ಕೊಂಡು ದೀಪ ಹಚ್ತೀವಿ ಸರ್ ನಾವು. ಯಾಕೆ ಅಂದರೆ 3 ಗಂಟೆಗೆಲ್ಲ ಪೇಮೆಂಟು, ಟೀ ಕೊಟ್ಬಿಟ್ಟು ಮಧ್ಯಾಹ್ನ 3 ಗಂಟೆಗೆ ಏನೋ ಒಂದು ನಮ್ಗೆ ಆಸೆ ಆಯಿತು ಹೇಳ್ಕೊಂತೀವಿ ಅಷ್ಟೇ, ಬೇರೆಯವ್ರಿಗೇನೋ ಗೊತ್ತಿಲ್ಲ.
ಮಧ್ಯಾಹ್ನ
3 ಗಂಟೆಗೆಲ್ಲನೂ ಈಶ್ವರಿ ಬಾಬು ಅಂತಿರ್ಲ್ವ, ಅವ್ರ ಪರ್ಸ್ನಲ್ ಮ್ಯಾನೇಜರ್, ಅದಕ್ಕೆ ಏ ಎಲ್ಲರಿಗೂ ಪೇಮೆಂಟ್ ಆಯ್ತೇನಾ ಇವರೇ ನಮ್ಮನ್ನು ಕೇಳ್ತಿರ್ಲಿಲ್ಲ. ಅವ್ರ ಕಿವಿಗೆ ಬಿದ್ದುಬಿಟ್ರೆ ಏನಾದ್ರು ಪೇಮೆಂಟ್ ಏನೋ ಹೆಚ್ಚು ಕಮ್ಮಿ ಆಗ್ತೈತೆ ಅಂತ, ನಾಳೆ ಬೆಳಗ್ಗೆ ಅವನಿಲ್ಲ, ಏಜೆಂಟ್ ಇಲ್ಲ, ತೆಗೆದ್ಬಿಡ್ಬೇಕು ಅವ್ರನ್ನ. ಜಾಸ್ತಿ ಮಾತಾಡ್ತಿಲ್ಲ ರವಿ ಸಾರು. ಆಮೇಲೆ ರವಿ ಮಾಮದಲ್ಲಿ ಇದರಲ್ಲಿ ಹಾಕಿದ್ರು. ಆ ಸಿಸ್ಟಮ್ ಎಲ್ಲ ಹಂಗಿತ್ತ, ಜನಗಳು ನೋಡ್ಕೊಳ್ಳೋ ರೀತಿ ಮಕ ನೋಡ್ತಿರ್ಲಿಲ್ಲ ಅವ್ರು. ಹಣೆಯ ಪಿಕ್ಚರಲ್ಲೂ ಅಷ್ಟೇ ಮಕ ನೋಡ್ತಿರ್ಲಿಲ್ಲ. ಒಂದು ಕೋಲು ಹಿಡ್ಕೊಂಡವ್ರ ಕೈಯಲ್ಲಿ, ಏ ಯಾರೋ ಡೈಲಾಗ್ ಹೇಳೋರು ಬರ ಇಲ್ಲಿ, ಬೈ ನಿಲ್ಸ ಇಲ್ಲಿ ಅನ್ನೋರು. ಡೈರೆಕ್ಟ್ ಇದ್ರೂ ನಂಬ್ತಿರ್ಲಿಲ್ಲ ಇವ್ರು ಮಾಡೋರು. ಇವ್ರ ಬಗ್ಗೆ ಮಾಡ್ಬೇಕು ಅದನ್ನು, ಇವ್ರು ಮನ್ಸು ಒಪ್ಪಬೇಕು ಅನ್ನೋ ಥರ ಮಾಡ್ತಿದ್ದ ಅವ್ರ ಪಿಕ್ಚರಲ್ಲಿ ಪಾಪ.